Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಟೈಮ್ ಎಷ್ಟಾಗಿದೆ? 5:15 ಆಯಿತು. ಸೊ 4:45 ಎಲ್ಲ ಆಯಿತು. ಸೊ ಇನ್ನೇನು ರೆಡಿ ಆಗಿದ್ದಾಯಿತು, ಎಲ್ಲ ಟಿಫನ್ ಎಲ್ಲ ಕಟ್ಕೊಂಡಿದ್ದೀನಿ. ಇವಾಗ ಅಂಗಡಿಗೆ ಹೋಗೋಣ ಅಂಥೇಳಿ. ಸೊ ಬನ್ನಿ, ಇವತ್ತಿನ ಬ್ಲಾಗ್ನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಈ ಗ್ಲಾಸಿಂದ 6 ಗ್ಲಾಸ್ ಅಕ್ಕಿ ಹಾಕಿದ್ದೀನಿ. ಮತ್ತು ಇಲ್ಲಿ ಅರ್ಧ ಉದ್ದಿನಬೇಳೆ, ಇನ್ನು ಕಾಲು ಭಾಗ ಅಷ್ಟು ಇದು ಸಬ್ಬಕ್ಕಿ, ಮತ್ತು ಕಡಲೆಬೇಳೆ ಒಂದು ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಕಡಲೆಬೇಳೆ ಇಷ್ಟು, ಮತ್ತು ಹೆಸರುಬೇಳೆ ಒಳ್ಳೆ ಘಮ ಬರುತ್ತೆ ದೋಸೆ ಮಾಡಿದ್ರೆ ಘಮ ಅಂತ, ಅದಕ್ಕೋಸ್ಕರ. ಮತ್ತು ಮೆಂತೆ ಇಷ್ಟನ್ನು ಹಾಕಿ ಚೆನ್ನಾಗಿ ತೊಳಿಬೇಕು. ತುಂಬಾ ಗಲೀಜಿದೆ. ಸೊ ತೋರಿಸ್ತೀನಿ ನೋಡಿ, ಸಿಕ್ಕಾಪಟ್ಟೆ ಇದು ಗಲೀಜಿದೆ ಇದರಲ್ಲಿ ಅಕ್ಕಿಯಲ್ಲಿ. ಅದೆಲ್ಲ ಕ್ಲೀನಾಗಿ ವಾಶ್ ಮಾಡಿ ಒಂದೆರಡು ನೀರು ತಳಗಡೆ ಚೆಲ್ಬಿಟ್ಟು ಮಿಕ್ಕಿದ ನೀರು ಎತ್ತಿಕೊಂಡು ಗಿಡಕ್ಕೆ ಹಾಕೋಣ ಅಂತ. ಸೊ ನಾಳೆ ಬ್ಲಾಗಲ್ಲಿ ನಾನು ಯಾವ ಥರ ಇಡ್ಲಿ ದೋಸೆ ಏನು ಮಾಡ್ಕೋತೀನಿ ಅಂಥೇಳಿ ನಾಳೆ ಬ್ಲಾಗಲ್ಲಿ ತೋರಿಸ್ತೀನಿ. ಎಲ್ಲ ಟೀ ಮಾಡಿಕೊಂಡೆ, ಸ್ವಲ್ಪನೇ ಸ್ವಲ್ಪ ಮಾಡಿಕೊಂಡೆ. ಇವಾಗ ಯಾರೂ ಅಷ್ಟೊಂದು ಟೀನ ಕುಡಿತಾ ಇಲ್ಲ, ಹಾಗಾಗಿ ನಾನು ಸ್ವಲ್ಪ ಇರಲಿ ಅಂತೇಳಿ ಸ್ವಲ್ಪ ಮಾಡಿ ತೊಗೊಂಡಿದ್ದೀನಿ. ಮತ್ತು ಇದು ಪೂಜೆಗೆ ಹೊಡೆದಿದ್ದೆ, ನಿನ್ನೆ ತುರಿಯೋಕ್ಕಾಗಿಲ್ಲ, ಮತ್ತು ಇವತ್ತು ತುರ್ಕೊಂಡು ತೊಗೊಂಬರೋಣ, ಏನಾದರೂ ಸ್ವೀಟ್ ಮಾಡೋಣ ಅಂಥೇಳಿ. ಸೊ ಇದನ್ನು ತೊಗೊಂಡು ಹೋಗ್ತಾಯಿದ್ದೀನಿ. ಇಲ್ಲಿ ಕಡಲೆ ಬೀಜದ ಚಟ್ನಿ ಪುಡಿ ತೊಗೊಂಡು ಹೋಗ್ತಾಯಿದ್ದೀನಿ. ಒಂದು 4-5 ಚಪಾತಿ ಇಷ್ಟನ್ನೇ ತೊಗೊಂಡು ಹೋಗ್ಬೇಕು ಅಂಗಡಿಗೆ ಇವಾಗ. ಸೊ ಎಲ್ಲ ಟಿಫಿನ್ ರೆಡಿ ಮಾಡ್ಕೊತಾ ಇದ್ದೀನಿ ಬ್ಯಾಗಲ್ಲಿ. ಎಲ್ಲ ಎತ್ತಿಕೊಂಡ್ರೆ ನನಗೆ ಮತ್ತೆ ಮನೆಗೆ ಬರೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ಎಲ್ಲ ಅಲ್ಲೇ ತೊಗೊಂಡು ಹೋಗ್ಬಿಡ್ತೀನಿ ಅಂಗಡಿಗೇನೆ. ನೋಡಿ, ಎಲ್ಲ ನಿದ್ದೆ ಮಾಡ್ತಾರೆ, ಸೈಲೆಂಟಾಗಿದೆ. ಚೇತುನ ಎಬ್ಬಿಸ್ಬಿಟ್ಟು ಕರ್ಕೊಂಡು ಹೋಗ್ತೀನಿ. ಮತ್ತು ನಾನು ಇಡ್ಲಿ ದೋಸೆ ಎರಡು 2 in 1 ಆಗುತ್ತೆ ಅಂಥೇಳಿ ಸೊ ಎಲ್ಲ ನೆನೆಸಿಟ್ಟಿದ್ದೀನಿ. ಇದನ್ನು ಇವತ್ತು ಮಧ್ಯಾಹ್ನ ಮೇಲೆ ಚೇತು ಬಂದ ಮೇಲೆ ಮಿಷಿನ್ ಕೊಟ್ಟು ಕಳಿಸ್ತೀನಿ. ಇವತ್ತು ಇಡ್ಲಿ ಅದ್ರದ್ದು ಮಾಡ್ತೀನಿ. ಸೊ ಯಾವ ಥರ ಆಗುತ್ತೆ ಅಂಥೇಳಿ ನೋಡ್ತಾಯಿರಿ ನೀವು. ದೋಸೆ ಇದ್ದೇನೆ ನಾವು ಇಡ್ಲಿ ಯಾವ ಥರ ಮಾಡ್ಕೊಳ್ಳೋದು ಅಂಥೇಳಿ. ಸೊ ಚಪಾತಿ ಇನ್ನೂ ಇದೆ, ನಿನ್ನೆ ನೈಟ್ ಮಾಡಿಟ್ಬಿಟ್ಟಿದ್ದೀನಿ. ಸೊ ಈ ಚಪಾತಿ ಎಲ್ಲ ಚೇತು ಅಂಜಲಿ ತೊಗೊಂಡು ಹೋಗ್ತಾರೆ ಟಿಫನ್ಗೆ ಅಂತ. ಇವಾಗ ನಾನು ಟೀ ಕುಡಿದ್ಬಿಟ್ಟು ಸೊ ಹೋಗೋದು. ಟೈಮ್ ತೋರಿಸ್ತೀನಿ, 5:30 ಅಂದರೆ 5:15 ಆಗಿದೆ. ಇದು ಫಾಸ್ಟ್ ಇದೆ ಟೈಮ್. ಫುಲ್ಲು ನಿದ್ದೆ ಮಾಡ್ತವೆ.
ಇಷ್ಟೇ ಸಿಕ್ಕಿದ್ದು ಇವತ್ತು ಬಾಕ್ಸ್ಗಳು, ಏನು ಜಾಸ್ತಿ ಇಲ್ಲ ಇವತ್ತು. ಇನ್ನು ಇವತ್ತು ಜ್ಯೂಸ್, ಸ್ವಲ್ಪ ಜ್ಯೂಸು ವಾಟ್ರ್ ತರಿಸ್ಬೇಕು ನಾನು. ಅದಕ್ಕೋಸ್ಕರ ಎಲ್ಲ ಸ್ವಲ್ಪ ಜಾಗನ ಮಾಡ್ಕೋತಾ ಇದ್ದೀನಿ. ಜಾಗ ಮಾಡ್ಕೊಂಡ್ರೆ ಐಟಮ್ ಬಂದ ಕೂಡಲೇ ಜೋಡಿಸ್ಕೋಬೋದು. ನಿನ್ನೆ ಅಂತೂ ಸಿಕ್ಕಾಪಟ್ಟೆ ಮಳೆ ಬಂತು. ಸೊ ಇವತ್ತು ಕೂಡ ನೋಡ್ಬೋದು, ಮಳೆ ಬರ್ಬೋದೇನೋ ಇವತ್ತು. ಅದಕ್ಕೋಸ್ಕರ ಬೇಗ ಬೇಗನೆ ಕೆಲಸನ ಮುಗಿಸ್ಕೊಳ್ಳೋಣ. ಸೊ ಅಂಗಡಿಗೆ ಬಂದು ಎಲ್ಲ ಐಟಮ್ಗಳನ್ನ ಜೋಡಿಸಿ ನೋಡಿ, ಎಲ್ಲ ಖಾಲಿ ಬಾಕ್ಸ್ಗಳನ್ನ ಮಾಡಿದ್ದೀನಿ. ನಿನ್ನೆ ಒಂದು 80 ರುಪೀಸ್ ಏನೋ ಬಂದಿತ್ತು ಬಾಕ್ಸ್ಗಳು ಮಾರಿದ್ದು. ಸೊ ಇವಾಗ ಒಂದು ಸ್ವಲ್ಪ ಇದೆಲ್ಲನೂ ಬಾಕ್ಸಲ್ಲಿ ಹಾಕಿ ಜೋಡಿಸಿಡ್ಬೇಕು. ಹಾಗೆ ಬಿಸ್ಕೆಟ್ಗಳು ಕೂಡ ಜೋಡಿಸ್ಕೋತಾ ಇದ್ದೀನಿ. ಎಲ್ಲ ಯಾವ್ದ್ಯಾವ್ದು ಖಾಲಿ ಆಗಿದೆ ನೋಡಿಕೊಂಡು ಡೈಲಿ ಜೋಡಿಸ್ಕೋಬೇಕಾಗತ್ತೆ. ಸೊ ಎಲ್ಲ ಕ್ಲೀನಿಂಗ್ ಆಯಿತು ಫ್ರೆಂಡ್ಸ್, ನೋಡ್ಬೋದು. ಇನ್ನೇನು ಕೂತ್ಕೊಳ್ಬೇಕು, ಇನ್ನು ಸ್ಕೂಲ್ಗೆ ಯಾರ್ಯಾರು ಹೋಗ್ತಾರೆ ಅಂತೇಳಿ ಇವಾಗ ಫೋನ್ ಮಾಡಿ ಕೇಳಬೇಕು. ಸೊ ಎಲ್ಲ ಕೆಲಸ ಇದೆ ನನಗಿವತ್ತು. ಹಾಕಿದ್ದೆ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ. ನಾನು ಬೇಗ ಬರ್ತೀನಿ ಆಯಿತಾ? ಹ್ಞೂ, ಓಕೆ, ಬಾಯ್ ಗುಂಡ, ಬಾಯ್ ಮಾಡು ಅಮ್ಮಗೆ. ಹಾಂ, ಬಾಯ್ ಬಾಯ್ ಗುಂಡ. ಜಯಂತ್, ಇಲ್ಲಿ ನೋಡು. ಪಪ್ಪಿ, ಫ್ಲೈಯಿಂಗ್ ಕಿಸ್. ಸೊ ಓಕೆ, ನಾನು ಅಂಗಡಿಯಲ್ಲಿ ಕಳ್ಸಿದ್ ಅಂದರೆ ಪೂಜೆ ಮಾಡಿದ್ನಲ್ವ ಅಮಾವಾಸ್ಯೆ ದಿವಸ ತೆಂಗಿನಕಾಯಿನ. ಸೊ ಅದನ್ನು ನಾನು ಮನೆಯಲ್ಲಿ ಟೈಮ್ ಇರಲ್ಲ ತುರ್ಕೊಳ್ಳೋದಕ್ಕೆ ಅಂಥೇಳಿ ಅಂಗಡಿಗೆ ಬೆಳಿಗ್ಗೆ ಎತ್ಕೊಂಡು ಹೋಗಿದ್ದೆ. ಸೊ ಅದನ್ನು ಮನೆಯವರು ಎತ್ಕೊಂಡು ಹೋಗಿ ಮತ್ತೆ ಆಗಲಿಲ್ಲ ಅಂತ ಹಾಗೆ ವಾಪಸ್ ಎತ್ಕೊಂಡ್ಬಂದು ಮತ್ತೆ ನೆಕ್ಸ್ಟ್ ಡೇ ಇವತ್ತು ತುರಿದು ಇಟ್ಬಿಡೋಣ ಅಂಥೇಳಿ, ಏನಾನ ಸ್ವೀಟ್ ಮಾಡೋಣ ಅಂಥೇಳಿ ತುರಿದು ಇಟ್ಕೊಂಡೆ. ಆಮೇಲೆ ಮಧ್ಯಾಹ್ನ ಹಂಗೆ ಪಾಪು ಕೂಡ ಸ್ಕೂಲಿಂದ ಬಂದ, ಅವನಿಗೆ ಅಲ್ಲೇ ಬಟ್ಟೆಗಳು ತಗೊಂಡು ಹೋಗಿರ್ತೀನಿ. ಸೊ ಆ ಬಟ್ಟೆಗಳನ್ನ ಚೇಂಜ್ ಮಾಡಿದೆ. ಸೊ ಎಷ್ಟು ಮುದ್ದಾಡ್ತಾನೆ ಅಂತ ಹೇಳಿದರೆ, ಒಂದು 10-15 ನಿಮಿಷ ಅವನು ಬಂದು ಆಟ ಆಡಬೇಕು ನಮ್ಮ ಜೊತೆ, ಎಲ್ಲರ ಜೊತೆಗೂ. ಸೊ ಆಮೇಲೆ ಅವನು ಊಟ ಮಾಡಿಸಿ ಅವನನ್ನು ಮಲಗಿಸೋದು. ಸೊ ಇವತ್ತು ಮಲಗಲೇ ಇಲ್ಲ, ಇಲ್ಲಾಂದರೆ ಒಂದೊಂದು ದಿವಸ ಬೇಗ ಎದ್ದರೆ ಬೇಗ ಮಲಗ್ತಾನೆ. ಇವತ್ತು ಏನೋ ತುಂಬ ಆಟ ಆಡುವಂಥ ಮೂಡಲ್ಲಿದ್ದ. ಸೊ ಆಟ ಆಡ್ಕೊಂಡೇ ನಿದ್ದೆ ಮಾಡೋ ಥರ ಆ್ಯಕ್ಟಿಂಗ್ನ ಮಾಡ್ತಾ ಇದ್ದಾನೆ. ಸೊ ಈ ರೀತಿ ಎಲ್ಲ ಆ್ಯಕ್ಟಿಂಗ್ನ ಜಾಸ್ತಿ ಮಾಡ್ತಾನೆ ಅವನು. ಸೊ ಅವನಿಗೆ ತುಂಬ ಹೊತ್ತು ಬಿಟ್ಟಿರ್ತಾನಲ್ವ, ಸೊ ಅದಕ್ಕೋಸ್ಕರ ಸ್ಕೂಲಿಂದ ಬಂದ ಕೂಡಲೇ ನಾವೆಲ್ಲರೂ ಈ ಥರ ಮುದ್ದಾಡ್ತೀವಿ ನಮ್ಮ ಪಾಪುನ. ಸೊ ಅದು ಏನೋ ಒಂಥರ ಖುಷಿ ನಮಗೆ, ಯಾಕಂದರೆ ತುಂಬ ಯಾವಾಗೂ ಜೊತೆಗೆ ಇರ್ತಾಯಿದ್ನಲ್ವ ಹಾಗೆ.
ಇವಾಗಷ್ಟೇ ಮನೆಗೆ ಬಂದು ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಳೆ ಬಂದಿಲ್ಲ ಇವತ್ತು. ಸೊ ಮಿಷಿನ್ ಬಟ್ಟೆನ ಹಾಕ್ಕೋತಾ ಇದ್ದೀನಿ. ನಿನ್ನೆ ಕೂಡ ಹಾಕಲಿಲ್ಲ. ನಮ್ಮ 4 ಜನದ ಬಟ್ಟೆ ಅಲ್ವಾ, ಏನು ಜಾಸ್ತಿ ಇರೋದಿಲ್ಲ. ಫಸ್ಟ್ ಎಲ್ಲ ಡೈಲಿ ಹಾಕಬೇಕಾಗಿತ್ತು. ಸೊ ಇವಾಗ ಒಂದು ದಿವಸ ಬಿಟ್ಟು ಒಂದು ದಿವಸ ಬಟ್ಟೆನ ಹಾಕ್ಕೊಳ್ತೀನಿ ನಾನು. ಸೊ ಆನ್ ಮಾಡಿಬಿಟ್ಟು ಮತ್ತೆ ನಾನು ಇದು ಗಿಡಕ್ಕೆ ನೀರು ಹಾಕಬೇಕು, ಹಾಗೆ ಟೀಗೆ ಇಡಬೇಕು, ಸ್ನಾನಕ್ಕೆ ನೀರು ಇಡಬೇಕು. ಇಟ್ಟಿದ್ದೀನಿ ನೀರು. ಹಾಗೆ ಇನ್ನು ತುಂಬಾ ಕೆಲಸ ಇದೆ. ಮಂಗಳವಾರ ಅಲ್ವಾ, ಮಂಗಳವಾರ ಪೂಜೆ ಮಾಡಬೇಕಲ್ವ, ಮನೆ ವಾರ ಇರುತ್ತೆ. ಸೊ ಅದಕ್ಕೋಸ್ಕರ ಫಸ್ಟು ಗಿಡಕ್ಕೆ ನೀರು ಹಾಕ್ಬಿಟ್ಟು ಮತ್ತು ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ ಬನ್ನಿ ಫ್ರೆಂಡ್ಸ್. ಪೂಜೆ ಕೂಡ ಆಯಿತು ಫ್ರೆಂಡ್ಸ್. ಪೂಜೆನ ಮುಗಿಸ್ಕೊಂಡೆ ಇವಾಗ. ಅಡುಗೆ ಮಾಡ್ಕೊತಾ ಇದ್ದೀನಿ ಇವಾಗ. ದೋಸೆ ಮಾಡ್ತೀನಿ ಇವತ್ತು, ನಾಳೆ ಚಟ್ನಿ ಮಾಡ್ಕೊಳ್ಳೋಣ ಅಂಥೇಳಿ. ಸೊ ಚಟ್ನಿಗೆ ಸಾರು ಮಾಡ್ತಾ ಇದ್ದೀನಿ ಇವಾಗ. ಇಡ್ಲಿ ಮಾಡೋಣ ಅಂದ್ಕೊಂಡೆ, ಇಡ್ಲಿ ನಾಳೆ ಬೆಳಿಗ್ಗೆ ಮಾಡ್ಕೊತೀನಿ. ಇವತ್ತು ಬೇಗ ಬೇಗನೆ ದೋಸೆ ಮಾಡಿಕೊಂಡು ಹಾಗೆ ತಿನ್ನಬೇಕು. ಟೈಮ್ 9 ಗಂಟೆ ಆಗೋಯ್ತೇನೋ. ಅದೇ ಗಂಡ ತರಕಾರಿ ಸಾಂಬಾರಿಗೆ ಇಟ್ಟಿದ್ದೀನಿ ಅಡುಗೆಗೆಲ್ಲಾನು. ಮತ್ತು ಇಲ್ಲಿ ದೋಸೆ ಹಿಟ್ಟು ಕೂಡ ನೋಡ್ಬೋದು ರೆಡಿ ಆಗಿದೆ. ಬೆಳಿಗ್ಗೆ ಇಡ್ಲಿ ಮಾಡ್ಕೋತೀನಿ. ಹಾಗೆ ಇವಾಗ ಕೈಯಿಂದ ಮಿಷಿನ್ ಏನೋ ಆಗಿಬಿಟ್ಟಿದೆ, ಅಂದರೆ ನೀರು ಹೋಗ್ತಾ ಇಲ್ಲ ಮಿಷಿನಲ್ಲಿ. ಅದಕ್ಕೆ ಇವಾಗ ಕೈಯಿಂದ ವಾಶ್ ಮಾಡಬೇಕು. ಸೊ ಏನೋ ನನ್ನ ಟೈಮೇ ಸರಿ ಇಲ್ಲ ಈ ನಡುವೆ, ಯಾಕೆ ಏನಾದರೂ ಒಂದು ಆಗ್ತಾ ಇರುತ್ತೆ. ಸೊ ಹಾಗೆ ಮತ್ತು ಇಲ್ಲಿ ಗ್ಯಾಸ್ ಪೈಪ್ ಕೂಡ ಅಷ್ಟೇ ಸ್ವಲ್ಪ ಒಂಥರ ಸ್ಮೆಲ್ ಬರ್ತಾ ಇದೆ. ಅದನ್ನು ಕೂಡ ನಾಳೆ ರೆಡಿ ಮಾಡಿಸ್ಬೇಕು ಅಂದ್ಕೊಂಡಿದ್ದೀನಿ. ನೋಡಬೇಕು, ಗ್ಯಾಸ್ ಅವರಿಗೆ ಫೋನ್ ಮಾಡಿ ನಾಳೆ ಹೇಳ್ತೀನಿ. 9 ಗಂಟೆ ಆಯಿತು ಫ್ರೆಂಡ್ಸ್. ಪಾಪು ಆಟ ಆಡ್ತವನೆ ನೋಡಿ. ಇಷ್ಟು ಬಟ್ಟೆಗಳನ್ನ ನಾನು ಇವಾಗ ಕೈಯಿಂದನೇ ವಾಶ್ ಮಾಡಬೇಕು. ಮಿಷಿನ್ ತಿರುಗಲೇ ಇಲ್ಲ ಅಂದರೆ ತಿರುಗ್ತಾ ಇದೆ, ನೀರು ಹೋಗ್ತಾ ಇಲ್ಲ ನೋಡಿ. ಪೈಪ್ ಹಾಕಿದ್ದೀನಿ, ನೀರು ಹೋಗ್ತಾ ಇಲ್ಲ. ಕೈಯಿಂದನೇ ವಾಶ್ ಮಾಡಿ ಮಾಡಿ ಇದರಲ್ಲಿ ಹಾಕಿ ಮತ್ತೆ ಆಮೇಲೆ ಇನ್ನೊಂದು ಡ್ರೈ ಮಾಡ್ತೀನಿ ಒಂದು 15 ಮಿನಿಟ್ ಮಿಷಿನ್ಗೆ ಹಾಕಿ, ಅವಾಗ ಆಚೆ ಒಣಗಾಕೋಬೋದು ಅನ್ನೋದಕ್ಕೋಸ್ಕರ. ನೋಡಿ ಯಾವಾಗ ಆಗುತ್ತೋ ಏನೋ ಗೊತ್ತಿಲ್ಲ. ಸುಮಾರು ಬಟ್ಟೆಗಳಿದೆ. ನಿನ್ನೆ ಒಕ್ಕೊಂಡ್ರೆ ಚೆನ್ನಾಗಿರ್ತಾಯಿತ್ತು ನಾನು. ಸೊ ನಾಳೆ ಹಾಕೋಣ ಅಂದ್ಕೊಂಡು ಸುಮ್ಮನೆ ಆಗಿಬಿಟ್ನೆ. ಇವತ್ತು ನಾನು ಮಿಷಿನ್ ನೀರು ಹೋಗ್ತಾ ಇಲ್ಲ. ಇನ್ನು ಮತ್ತೆ ನಾಳೆ ಫೋನ್ ಮಾಡ್ಬೇಕು ಮಿಷಿನ್ ಅವರಿಗೆ. ಫುಲ್ಲು ರೆಡಿ ಮಾಡಿಸ್ಬೇಕು ಇದನ್ನು ಇವಾಗ. ಎಷ್ಟು ತಗೊತಾರೋ ಏನೋ ಗೊತ್ತಿಲ್ಲ. ಒಂದು ಪಪ್ಪಾಯ ಹಣ್ಣು ಕೂಡ ತೊಗೊಂಡಿದ್ದೀನಿ. ಹೊಟ್ಟೆ ಹಸಿತಾ ಇದೆ, ಒಂದು ಹಾಫ್ ತಿಂದು ನಾಳೆ ಮಧ್ಯಾಹ್ನ ಹಂಗೆ ಹಾಫ್ ತಿನ್ನೋಣ ಅಂಥೇಳಿ. ನಾನು ಚೇತು ಅಂಜಲಿ ತಿನ್ನೋದಿಲ್ಲ. ಸೊ ಇದನ್ನು ಕಟ್ ಮಾಡಿ ಹಾಫ್ ತಿಂತೀವಿ. ಸೊ ಒಂದು ಅಡುಗೆ ಆಗೋಕೆ ಲೇಟ್ ಆಗುತ್ತಲ್ವ, ಇನ್ನು ಬಟ್ಟೆ ಬೇರೆ ವಾಶ್ ಮಾಡಬೇಕು. ಫಸ್ಟು ಇನ್ನು ಊಟ ಮಾಡಿಬಿಟ್ಟು ಬಟ್ಟೆ ವಾಶ್ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಫಸ್ಟು ಬಟ್ಟೆನೆಲ್ಲ ವಾಶ್ ಮಾಡಿಬಿಟ್ಟು ಬಂದುಬಿಡ್ತೀನಿ. ಸೊ ನೋಡಿ, ನನ್ನ ಬೆರಳು ಫುಲ್ಲು ಊದ್ಕೊಂಡ್ಬಿಟ್ಟಿದೆ. ಆದರೆ ಇದರಲ್ಲಿ ನಾನು ಹೆಂಗೆ ಬಟ್ಟೆ ವಾಶ್ ಮಾಡೋದು ಅನ್ನೋದೇ ಒಂದು ಭಯ. ಸೊ ನಾಳೆ ಹೋಗಿ ತೋರಿಸ್ಕೋಬೇಕು. ಫುಲ್ ಹಣ್ಣಾಗಿದೆ, ಒಂದು ಸೈಡ್ ಹಣ್ಣಾಗಿದೆ, ಒಂದು ಸೈಡ್ ಇನ್ನು ಹಾಗೆ ಕಾಯಿದೆ. ಸೊ ನೋಡ್ಬೋದು ಫ್ರೆಂಡ್ಸ್, ನಿನ್ನೆ ನಾನು ಮೆಹಂದಿ ಏನು ಹಾಕಿದ್ನು. ಸೊ ನೋಡ್ಬೋದು ಕೈ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಸೊ ಬನ್ನಿ, ಇದನ್ನು ಕಟ್ ಮಾಡಿ ತಿಂದ್ಬಿಡೋಣ ಫಸ್ಟ್. ಇನ್ನು ಬಟ್ಟೆಗಳು ಮಿಷಿನ್ ಓಡುತ್ತೆ ಅಂತ ಹೇಳಿ ಹಾಕಿ ಮಿಷಿನ್ಗೆ ಹಾಕಿಬಿಟ್ಟು ಮಿಷಿನಲ್ಲಿ ನೀರೇ ಬರಲಿಲ್ಲ ಪೈಪಿಂದ, ಇನ್ನು ಇರೋದನ್ನು ಹಾಳಾಗ್ಬಿಡತ್ತೆ ಅಂತ ಹೇಳಿ. ಸೊ ಅದರಿಂದ ಒಂದು 2 5 15 ನಿಮಿಷ ಅದು ಡ್ರೈ ಆಗಾಗ್ಬಿಟ್ಟು ಮತ್ತೆ ಅದನ್ನು ಬಟ್ಟೆ ಎಲ್ಲ ತೆಗೆದು ಸೊ ಕೈಯಿಂದನೇ ಎಲ್ಲನೂ ಒಂದು ಲೈಟಾಗಿ ವಾಶ್ ಮಾಡಿಕೊಂಡೆ. ಬೆರಳು ಬೆರಳು ಗಾಯ ಇತ್ತಲ್ವ, ಹಾಗಾಗಿ ನಾನು ಎಲ್ಲ ನೀಟಾಗಿ ಸರ್ಫೆಕ್ಸಲ್ಲಿ ಲಿಕ್ವಿಡ್ ಹಾಕಿದ್ನಲ್ವ, ಜಾಸ್ತಿ ಅದೇ ಸ್ಮೆಲ್ ಹೊಡೆಯುತ್ತೆ ಅಂಥೇಳಿ. ಸೊ ನೀಟಾಗಿ ನೀರಲ್ಲಿ ಬಕೆಟಲ್ಲಿ ಎದ್ದಿ ಎದ್ದಿ ತೆಗೆದು ಮತ್ತು ಇನ್ನೊಂದು ಸರಿ ನಾನು ಮಿಷಿನ್ಗೆ ಹಾಕಿ ಡ್ರೈನ ಮಾಡ್ಕೊತಾ ಇದ್ದೀನಿ. ಸೊ ಯಾಕಂದರೆ ಇವತ್ತಿನ ದಿವಸನೇ ಟೈಮೇ ಸರಿ ಇಲ್ಲ, ಇವಾಗ ಇವಾಗ ಏನೇ ಆದರೂ ಒಂದು ಎಡವಟ್ಟು ಆಗ್ತಾ ಇರುತ್ತೆ. ಸೊ ಈಗ ಇನ್ನು ಮಿಷಿನ್ ರಿಪೇರಿ ಮಾಡೋಕೆ ಬರೋವರೆಗೂ ನಾನು ಇದೇ ರೀತಿ ಕೈಯಲ್ಲಿ ವಾಶ್ ಮಾಡ್ಕೋಬೇಕಾಗತ್ತೆ. ಸೊ ಫಸ್ಟೆಲ್ಲ ನಾನು 3 ವರ್ಷ ಆಯಿತು ಅಷ್ಟೇ ಮಿಷಿನ್ ತೊಗೊಂಡು. ಸೊ ಅದಕ್ಕೆ ಮುಂಚೆ ಎಲ್ಲ ನಾನು ಕೈಯಿಂದನೇ ವಾಶ್ ಮಾಡ್ಕೋತಾ ಇದ್ದೆ. ಸೊ ಹೀಗೆ ಫ್ರೆಂಡ್ಸ್ ನನ್ನ ದಿವಸ ಎಲ್ಲ ಈ ರೀತಿಯಾಗಿ ಹೋಗುತ್ತೆ. ಇನ್ನು ಬೆಳಿಗ್ಗೆ ಇಡ್ಲಿ ಪಾತ್ರೆಗಳು ಬೇಕು ಇಡ್ಲಿ ಮಾಡೋದಕ್ಕಂತ ಹೇಳಿ ಎಲ್ಲ ಮೇಲೆ ಕತ್ತಿಕ್ಬಿಟ್ಟಿರ್ತೀನಿ ನಾನು ಪಾತ್ರೆ ಎಲ್ಲನೂ. ಹಾಗಾಗಿ ಇಡ್ಲಿ ಬೆಳಿಗ್ಗೆ ತೊಳೆಯೋದಕ್ಕಾಗಲ್ಲ ಅಂತ ಹೇಳಿ ಸೊ ಇವಾಗೇ ತೊಳೆದು ಇಟ್ಬಿಡೋಣ ಅಂತ ಹೇಳಿ ಪಾತ್ರೆಗಳೆಲ್ಲ ತೊಳೆದು ಇಟ್ಬಿಡ್ತಾ ಇದ್ದೀನಿ. ತುಂಬ ಈಸಿಯಾಗಿ ಫರ್ಮೆಂಟ್ ಆಗುತ್ತೆ, ಕೇವಲ ಎರಡೇ ಎರಡು ಅವರಲ್ಲಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಲ್ವಾ. ಸೊ ಇದನ್ನು ನಾನು ಬೆಳಿಗ್ಗೆ ಇಡ್ಲಿಗೆ ಅಂತ ಹೇಳಿ ಎತ್ತಿಟ್ಕೊಂಡಿದ್ದೀನಿ. ಅರ್ಧ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೀನಿ, ಇನ್ನು ಅರ್ಧ ಇಡ್ಲಿಗೆ ಒಂದೊಂದು ಪಾತ್ರೆಯಲ್ಲಿ ಹಾಕಿಟ್ಕೊಳ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಮತ್ತು ಎಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಾ ಇದೆ ಅಂದರೆ, ಒಳ್ಳೆ ಮಸಾಲೆ ದೋಸೆ ಹೋಟ್ಲಲ್ಲಿ ಯಾವ ಥರ ಸ್ಮೆಲ್ ಬರುತ್ತೆ ದೋಸೆ ಮಾಡ್ತಾ ಇರುವಾಗ, ಸೊ ಆ ರೀತಿ ಬರುತ್ತೆ. ಹೆಸರುಬೇಳೆ ಹಾಕ್ಕೊಳ್ಬೇಕು ಮೇಯ್ನು, ಸಖತ್ತಾಗಿ ಬರುತ್ತೆ ದೋಸೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಆಗುತ್ತೆ ಅಂತ ನೀವೇ ನೋಡ್ತಾ ಇದ್ದೀರಾ. ಎರಡೇ ಎರಡು ನಿಮಿಷದಲ್ಲಿ ರೆಡಿ ಆಗುತ್ತೆ ದೋಸೆ. ನೋಡಿ. ಸೊ ನೋಡ್ಕೊಂಡ್ರಲ್ಲ ಫ್ರೆಂಡ್ಸ್ ಯಾವ ರೀತಿ ಆಗುತ್ತೆ ಅಂತ ಹೇಳಿ. ಇದೇ ರೀತಿ ನೀವು ನೆನೆಸ್ಕೋತೀರಲ್ಲ ದೋಸೆಗೆ, ಹೆಂಗೋ ಸೊಸೈಟಿ ಅಕ್ಕಿ ಅಂತೂ ಇದ್ದೇ ಇರುತ್ತೆ. ಸೊ ಜಾಸ್ತಿ ಅನ್ನ ತಿನ್ನೋದಕ್ಕಿಂತ ಈ ಥರ ದೋಸೆ ಇಡ್ಲಿ ಮಾಡ್ಕೊಂಡು ತಿಂದರೆ ಸೊ ನಮಗೆ ಸೊಸೈಟಿ ಅಕ್ಕಿ ಅನ್ನೋದು ಖರ್ಚಾಗುತ್ತೆ ಜಾಸ್ತಿ ಬೇಗ ಬೇಗನೆ. ಕೆಲವೊಬ್ರು ಏನು ಮಾಡ್ತಾರೆ, ಅರ್ಧ ಹುಳುಗಳೇ ಆಗಿ ಬಿಸಾಕ್ಬಿಡ್ತಾರೆ. ಸೊ ಈ ರೀತಿಯಾಗಿ ಟೇಸ್ಟಿಯಾಗಿ ದೋಸೆ ಮಾಡ್ಕೊಂಡು ತಿನ್ಬೋದು. ಇವಾಗ ಚಳಿಗಾಲದಲ್ಲಿ ಸಖತ್ತಾಗಿರುತ್ತೆ ದೋಸೆಗಳು.
ಸೊ ನಿದ್ದೆಗೆ ಬಂದುಬಿಟ್ಟು ಅವನೇ ಪಾಪು, ಅದಕ್ಕೆ ಅಳ್ತಾ ಇದ್ದಾನೆ. ಇವಾಗ ಮಲಗಿಸ್ಬೇಕು ಅವನು, ನನ್ನ ತೊಡೆ ಮೇಲೆ ಮಲ್ಕೊಳ್ತಾನೆ. ನೋಡಿ, ಆಯಿತು ದೋಸೆ. ಸೊ ನೋಡಿದ್ರಲ್ಲ ಎಷ್ಟು ಕಲರ್ಫುಲ್ಲಾಗಿ ಬರುತ್ತೆ ದೋಸೆ ಅಂತೇಳಿ. ಸೊ ಮಾಡ್ಕೋತೀರಲ್ಲ ಇದೇ ರೀತಿ ದೋಸೆ, ಕ್ರಿಸ್ಪಿಯಾಗಿರುವಂಥ ದೋಸೆ ಸಾಫ್ಟಾಗೂ ಮಾಡ್ಕೋಬೋದು, ಇಲ್ಲ ಕ್ರಿಸ್ಪಿಯಾಗಿ ಆದರೂ ಮಾಡ್ಕೋಬೋದು. ಇಡ್ಲಿನೂ ಅಷ್ಟೇ ಚೆನ್ನಾಗಿ ಬರುತ್ತೆ. ನಾಳೆ ಬ್ಲಾಗಲ್ಲಿ ನಾನು ಇಡ್ಲಿ ತೋರಿಸ್ತೀನಿ ನಿಮಗೆ. ನೋಡಿ ಎಷ್ಟು ಚೆನ್ನಾಗಾಯ್ತಲ್ವ. ಸೊ ಇಷ್ಟೇ ಫ್ರೆಂಡ್ಸ್, ಇದನ್ನು ಇನ್ನೊಂದು ಸ್ವಲ್ಪ ದೋಸೆನ ಮಾಡಿಕೊಂಡು ಮತ್ತು ಆಮೇಲೆ ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಹಾಗೆ ಮಿಷಿನ್ ಕೂಡ ನಾನು ಡ್ರೈ ಹಾಕಾಗ ಹಾಕಿ ಇಟ್ಟಿದ್ದೀನಿ ಕೈಯಿಂದ ವಾಶ್ ಮಾಡಿಬಿಟ್ಟು. ಸೊ ಆಯಿತು ಫ್ರೆಂಡ್ಸ್, ನೋಡಿ ಅಷ್ಟೇ. ಸೊ ಮತ್ತೆ ಇನ್ನೊಂದು ಸ್ವಲ್ಪ ದೋಸೆನ ಮಾಡ್ಕೊಂಡಾದಮೇಲೆ ಮತ್ತೆ ನಾನು ಊಟ ಮಾಡಬೇಕು ಇವಾಗ. ಚೇತುನು ಮಲಗಿಬಿಟ್ಟಿದ್ದಾನೆ ಇವತ್ತು, ನಿದ್ದೆಗೆ ಬಂದಿದ್ದಾನೆ ಅವನು. ಸೊ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡು ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂಥೇಳಿ. ಸೊ ಮಾಡ್ಕೋತೀರಲ್ಲ ಫ್ರೆಂಡ್ ದೋಸೆನ. ನೋಡಿ ಅಳ್ತಾ ಇದ್ದಾನೆ. ಯಾಕೋ ಚೀನಿ, ಏನಾಯಿತು? ಏನಾಯ್ತಮ್ಮ, ಏನಾಯಿತು? ಹೊಡಿತೀನಿ ಸುಮ್ಮನೆ ಆಯಿತಾ? ಆಯ್ತು ಬಿಡು, ಹೊಡಿತೀನಿ ಬಿಡು, ಅಕ್ಕಗೆ ಹೊಡಿಯೋಣ ಬಿಡು, ಓಕೆನಾ? ಹೊಡಿತೀನಿ ಸುಮ್ಮನೆ, ಅಳಬಾರ್ದು. ಸೊ ಓಕೆ ಫ್ರೆಂಡ್ಸ್, ನೋಡಿ ಊಟನ ಮುಗಿಸ್ಕೊಂಡು ಫ್ರೆಂಡ್ಸ್, ಎಲ್ಲರದ್ದು ಊಟ ಆಯಿತು. ಇನ್ನೇನು ಮಲ್ಕೊಳ್ಳೋಣ ಅಂಥೇಳಿ ಕುಡಿಯೋದಕ್ಕೆ ನೀರು ಒಂದು ಫ್ಲಾಸ್ ತುಂಬಿಸಿ ಸೊ ಮಲ್ಕೊಳ್ಳೋವಂಥ ಜಾಗದಲ್ಲಿ ಇಟ್ಬಿಡ್ತೀನಿ. ನೈಟ್ ಮಕ್ಕಳು ಕೇಳಿದ್ರೆ ನನಗೆ ಎದ್ದು ಬರೋದಕ್ಕಾಗಲ್ಲ ಅನ್ನೋದಕ್ಕೋಸ್ಕರ. ಮತ್ತು ಹಾಗೆ ಬಟ್ಟೆನ ಒಣಗಿಸ್ಕೋತಾ ಇದ್ದಾಳೆ ಅಂಜಲಿ. ಬೆಳಿಗ್ಗೆ ಸ್ಕೂಲ್ ಕಾಲೇಜಿಗೆ ಟೈಮ್ ಆಗುತ್ತಲ್ವ, ಸೊ ಅದಕ್ಕೋಸ್ಕರ ಸುಮ್ಮನೆ ಬಟ್ಟೆನ ಒಣಗಾಕ್ಬಿಟ್ಟು ಆಮೇಲೆ ಮಲ್ಕೊಳ್ಳೋಣ. ಇಲ್ಲಿ ಬಟ್ಟೆಗಳು ಒಣಗಿಸ್ತಾ ಇದ್ದಾಳೆ, ಬೆಳಿಗ್ಗೆ ಕಷ್ಟ ಆಗುತ್ತಲ್ಲ ಅದಕ್ಕೋಸ್ಕರ. ಇಷ್ಟು ಬಟ್ಟೆನ ಕೈಯಿಂದ ಒಗೆದಿದ್ದು. ಸೊ ಓಕೆ ಫ್ರೆಂಡ್ಸ್, ನಾನು ಇವತ್ತಿನ ಮಾರ್ನಿಂಗ್ ಟು ಈವ್ನಿಂಗ್ ರೂಟೀನ್ನ ಶೇರ್ ಮಾಡಿದ್ದೀನಿ. ಸೊ ನಿಮಗೆ ನಾನು ಸ್ವಲ್ಪ ಆದರೂ ಇಷ್ಟ ಆದರೆ ಒಂದು ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಆಲ್ ಅನ್ನೋ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ಅವಾಗ ನಾನು ಹಾಕುವಂಥ ವಿಡಿಯೋ ನಿಮಗೆ ಸೊ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಮತ್ತು ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡಿ. ಸೊ ಊಟ ಮುಗೀತು, ಇನ್ನು ಬಟ್ಟೆನೂ ಒಣಗಾಕ್ಬಿಟ್ಟು ಮಲ್ಕೊಳ್ಳೋದು ಅಷ್ಟೇ. ಸೊ ಓಕೆ ಫ್ರೆಂಡ್ಸ್, ನಾಳೆ ಇನ್ನೊಂದು ಹೊಸ ರೂಟೀನ್ ಜೊತೆ ಸಿಗ್ತೀನಿ. ಬಾಯ್.